ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಶನಿ ದಶ ರಾಹು ಭುಕ್ತಿಗೆ ಸಂಬಂಧಪಟ್ಟಂತೆ ಒಂದು ಅದ್ಭುತವಾದಂಥ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಶನಿ ದಶ ರಾಹು ಭುಕ್ತಿ ಸಾಮಾನ್ಯವಾಗಿ ಎರಡು ವರ್ಷ ಹತ್ತು ತಿಂಗಳು ಆರು ದಿನ ಇರ್ತತೆ ವೀಕ್ಷಕರೇ. ಶನಿ ದಶ ರಾಹು ಭುಕ್ತಿ ಯಾವ ರೀತಿ ಇರ್ತತೆ ಅಂತ ಹೇಳಿ ನಾವು ಜಾತಕವನ್ನು ಪರಿಶೀಲಿಸಿ ನೋಡಬೇಕು. ಮೊದಲಿಗೆ ಶನಿಯಿಂದ ರಾಹು ಎಷ್ಟನೇ ಮನೆಯಲ್ಲಿದ್ದಾನೆ, ಶನಿ ಮತ್ತು ರಾಹುಗೆ ಪರಸ್ಪರ ಸಂಬಂಧ ಏನು, ಶನಿ ಬಂದು ಯಾ ಯಾವ ರಾಶಿಯಲ್ಲಿದ್ದಾನೆ, ರಾಹು ಬಂದು ಯಾವ ರಾಶಿಯಲ್ಲಿದ್ದಾನೆ, ಯಾವ ನಕ್ಷತ್ರದಲ್ಲಿದ್ದಾನೆ, ಇವನ್ನ ನಾವು ಕಣ್ ಸಂಕ್ಷಿಪ್ತವಾಗಿ ಪರಿಶೀಲಿಸಿ ಶನಿ ದಶ ರಾಹು ಭುಕ್ತಿಯ ಪರಿಣಾಮವನ್ನು ನಾನು ನಿಮಗೆ ಹೇಳ್ಬೇಕಾಗ್ತತೆ. ಸೊ ಸಾಮಾನ್ಯವಾಗಿ ನಮ್ಮ ಬೃಹತ್ ಪರಾಶರ ಹೋರಾಶಾಸ್ತ್ರ ಮತ್ತು ಉತ್ತರ ಕಾಲಾಮೃತ ಗ್ರಂಥಗಳಲ್ಲಿ ಸೂಚಿಸಿರುವಂತೆ ಶನಿ ದಶ ರಾಹು ಭುಕ್ತಿಗೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂತಹ ಕೆಲವೊಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇಲ್ಲೋಡಿ, ಸಾಮಾನ್ಯವಾಗಿ ಇವಾಗ two plus two is equal to four ಅಂತ ಒಂದು ಹೆಂಗೆ ಮ್ಯಾಥಮೆಟಿಕಲ್ ಈಕ್ವೇಷನ್ ವರ್ಕ್ ಆಗ್ತತ್ತೋ ಅದೇ ರೀತಿ ಶನಿ ದಶ ರಾಹು ಭುಕ್ತಿದು ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕಾಂಬಿನೇಷನ್ ವರ್ಕ್ ಆಗ್ತತೆ. ಇದು ಯಾಕೆ ಹಿಂಗೆ ಮ್ಯಾಥಮೆಟಿಕಲ್ ಥರ ವರ್ಕ್ ಆಗ್ತತ್ತೋ ಅದು ದೇವರೇ ಹೇಳಬೇಕು. ಇಲ್ಲೋಡಿ, ಸಿಂಪಲ್ಲಾಗಿ ಶನಿಯಿಂದ ರಾಹು ಎರಡನೇ ಮನೆ, ಹತ್ತನೇ ಮನೆ ಇಲ್ಲ ಆರನೇ ಮನೆಯಲ್ಲಿ ಇದ್ದರೆ ಶನಿ ದಶ ರಾಹು ಭುಕ್ತಿಯಲ್ಲಿ ಸರ್ವಾಯವ ರೋಗ, ಸಂತಾಪ, ಚೋರ ಭಯ ಮತ್ತು ಶತ್ರುಗಳ ಕಾಟ, ರಾಜಭಯ. ಈಗಿನ ಕಾಲದಾಗೆ ರಾಜರಂದರೆ ಗೌರ್ಮೆಂಟ್ ಕಡೆಯಿಂದ ಏನಾದರೂ ತೊಂದರೆ ಆಗ್ಬೋದು, ಅಥವಾ ಧನ ನಷ್ಟ, ಇಲ್ಲ ಹಣ ಕೊಟ್ಟು ಮೋಸ ಹೋಗ್ಬೋದು. ಮತ್ತು ಶನಿ ದಶ ರಾಹು ಭುಕ್ತಿಯಲ್ಲಿ ಶನಿಯಿಂದ ರಾಹು ಎರಡನೇ ಮನೆ, ಹತ್ತನೇ ಮನೆ, ಆರನೇ ಮನೆಯಲ್ಲಿದ್ದರೆ ಆ ಶನಿ ದಶ ರಾಹು ಭುಕ್ತಿಯಲ್ಲಿ ಕೆಟ್ಟ ಮಾರ್ಗದಲ್ಲಿ ಮುಂದುವರಿತಾರೆ, ಕೆಟ್ಟ ಜನರು ಸಹವಾಸ ಮಾಡ್ತಾರೆ, ಮತ್ತು ಅವರಿಗೆ ಸದಾ ಪ್ರಾಣ ಭಯ ಕಾಡ್ತಾ ಇರ್ತತೆ, ವಿಚಿತ್ರ ರೀತಿಯಲ್ಲಿ ಜ್ವರ ಕಾಣಿಸ್ಕೊಳ್ತತೆ, ಗುಲ್ಮ ರೋಗ ಮತ್ತು ಆಕ್ಸಿಡೆಂಟ್ ಆಗಿ ಅಂಗಹೀನ ಸಮೇತ ಆಗ್ಬೋದು. ಆದರೆ ಶನಿ ದಶ ರಾಹು ಭುಕ್ತಿದು ಒಂದು ಪಾಸಿಟಿವ್ ಪಾಯಿಂಟ್ ಇದೆ. ಭುಕ್ತಿಕಾರಕ ರಾಹು ಇಷ್ಟ ಸ್ಥಾನವಾದ ಮಿಥುನದಲ್ಲಿದ್ದರೆ ರಾಹುಗೆ ಇಷ್ಟಸ್ಥಾನ ಮಿಥುನ ಆಗ್ತತೆ, ಕೇತುವಿಗೆ ಇಷ್ಟಸ್ಥಾನ ಬಂದು ಅದರ ಆಪೋಸಿಟ್ ಧನಸ್ಸು ಆಗ್ತತೆ. ಮತ್ತು ರಾಹು ಬಂದು ಶುಭಗ್ರಹರ ದೃಷ್ಟಿ, ಶುಕ್ರನ ದೃಷ್ಟಿ ಅಥವಾ ಗುರು ದೃಷ್ಟಿ ಪಡೆದಿದ್ದರೆ ರಾಹು ಆರ್ದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ ಮತ್ತು ಶತಾಭಿಷ ನಕ್ಷತ್ರದಲ್ಲಿ ಒಳ್ಳೆ ಸ್ಥಾನದಲ್ಲಿ ರಾಹು ಇದ್ದರೆ ಈ ರಾಹು ಶನಿ ದಶೆ ರಾಹು ಭುಕ್ತಿ ಬಂದು ಎರಡು ವರ್ಷ ಹತ್ತು ತಿಂಗಳು ಆರು ದಿನ ಇರ್ತತಲ್ಲ, ಈ ರಾಹು ಭುಕ್ತಿಯ ಪ್ರಾರಂಭಿಕ ಹಂತಗಳಲ್ಲಿ ಅವರಿಗೆ ಬಹಳ ಸೌಖ್ಯ ಉಂಟಾಗ್ತತೆ, ಧನಲಾಭ ಉಂಟಾಗ್ತತೆ, ಗೃಹ ಸಂಪತ್ ಅಭಿವೃದ್ಧಿ ಆಗ್ತತೆ, ಪಶುವೃದ್ಧಿ ಆಗ್ತತೆ, ದೇವ ಬ್ರಾಹ್ಮಣರ ಸೇವೆ ಮಾಡ್ತಾರೆ, ಅಂದರೆ ಅವರು ಪುಣ್ಯ ಕಾರ್ಯದಲ್ಲಿ ತೊಡಗ್ತಾರೆ, ತೀರ್ಥಯಾತ್ರೆ ಮಾಡ್ತಾರೆ. ಆದರೆ ಶನಿ ದಶೆ ರಾಹು ಭುಕ್ತಿಯ ಮಧ್ಯ ಮತ್ತು ಅಂತ್ಯಕಾಲದಲ್ಲಿ ಅವರಿಗೆ ವಿಚಿತ್ರ ರೀತಿಯ ಕಷ್ಟ ಕಾರ್ಪಣ್ಯ ಬರ್ತತೆ ವೀಕ್ಷಕರೇ. ಮತ್ತು ಇನ್ನೊಂದು, ಇಲ್ಲೋಡಿ, ರಾಹುವಿನ ಮೇಲೆ ಶುಭ ಗ್ರಹಗಳ ದೃಷ್ಟಿ ಇಲ್ಲದಿದ್ದರೆ ಪಾಪಿ ಗ್ರಹಗಳಾದ ಕುಜ, ಕ್ಷೀಣ ಚಂದ್ರ ಅಂದರೆ ಶುಕ್ಲ ಕೃಷ್ಣ ಪಕ್ಷದ ಚಂದ್ರ ಅಂದರೆ ಅಮಾಸೆ ಕಡೆಯಿಂದ ಸಾರಿ ಹುಣ್ಣಿಮೆ ಕಡೆಯಿಂದ ಅಮಾಸೆ ಕಡೆಗೆ ಹೋಗ್ತಿರ್ತಕ್ಕಂತಹ ಚಂದ್ರವನ್ನು ನಾನು ಚಂದ್ರನನ್ನು ನಾವು ಕ್ಷೀಣ ಚಂದ್ರ ಅಂತ ಕರಿತೀವಿ. ಸೊ ರಾಹುವಿನ ಮೇಲೆ ಈ ಕೃಷ್ಣ ಪಕ್ಷದ ಚಂದ್ರನ ದೃಷ್ಟಿ ಇದ್ದರೆ, ಕುಜನ ದೃಷ್ಟಿ ಇದ್ದರೆ, ಅಥವಾ ಪಾಪಿಯುಕ್ತನಾದ ಬುಧನ ದೃಷ್ಟಿ ಇದ್ದರೆ, ಇಲ್ಲ ರಾಹು ಕೀಟ ರಾಶಿಯಾದ ವೃಶ್ಚಿಕ ಇಲ್ಲ ತುಲಾದಲ್ಲಿದ್ದರೆ ಶನಿ ದಶೆ ರಾಹು ಭುಕ್ತಿ ಎರಡು ವರ್ಷ ಹತ್ತು ತಿಂಗಳು ಆರು ದಿನ ಇರ್ತತಲ್ಲ, ಈ ಪೀರಿಯಡಲ್ಲಿ ಅವರಿಗೆ ವಿಚಿತ್ರವಾದಂತಹ ರೋಗ ಬರ್ತತೆ. ಮೋಸ್ಟ್ ಕೇಸಸಲ್ಲಿ ಚರ್ಮ ರೋಗ ಬರ್ತತೆ, ಮತ್ತು ಪುತ್ರದ್ವೇಷ, ಸ್ವಂತ ಮಕ್ಕಳೇ ನಮ್ಮನ್ನು ಎದುರಾಕಂತಾರೆ, ಮತ್ತು ಧನ ನಷ್ಟ, ಮನಶ್ಚಿಂತೆ, ಮನೆ ಸಂಪತ್ತಿನ ನಾಶ ಆಗ್ತತೆ. ಮತ್ತು ಇನ್ನೊಂದು, ಈ ಲಗ್ನದಿಂದ ರಾಹು ಬಂದು ಎರಡನೇ ಮನೆಯಲ್ಲಿದ್ದಾರೆ. ಇವಾಗ ಮಿಥುನ ಲಗ್ನಕ್ಕೆ ಎರಡನೇ ಮನೆ ಕಟಕ ಆಗ್ತತೆ, ಏಳನೇ ಮನೆ ಬಂದು ಧನಸ್ಸಾಗ್ತತೆ. ಸೊ ಲಗ್ನದಿಂದ ರಾಹು ಬಂದು ಎರಡನೇ ಮನೆ ಅಥವಾ ಏಳನೇ ಮನೆಯಲ್ಲಿದ್ದರೆ ದೇಹಕ್ಕೆ ಅಪಾಯ ಆಗ್ಬೋದು. ಅಂದರೆ ಆಕ್ಸಿಡೆಂಟ್ ಆಗಿ ಯಾವುದಾದ್ರೂ ಒಂದು ಅಂಗನ ನಾವು ಕಳ್ಕೊಬೋದು, ಇಲ್ಲ ಆಕ್ಸಿಡೆಂಟ್ ಆಗಿ ಅಪಮೃತ್ಯುನು ಸಮೇತ ಸಂಭವಿಸ್ಬೋದು. ಮತ್ತು ಇನ್ನೂ ಒಂದು, ಶನಿ ದಶ ರಾಹು ಭುಕ್ತಿ ಬಂದು ಎಲ್ಲದೂ ಕೆಟ್ಟದಾಗ್ತತೆ ಅಂತಲೇ ಹೇಳೋಕ್ಕಾಗಲ್ಲ. ಅದರಲ್ಲೂ ಒಂದು ಪಾಸಿಟಿವ್ ಪಾಯಿಂಟ್ ಇದೆ. ಅದೇನಂತಂದರೆ ಭುಕ್ತಿಕಾರಕ ರಾಹು ಮೇಷ, ಕನ್ಯಾ, ಕಟಕ, ವೃಷಭ, ಮೀನ, ಧನು, ಸಿಂಹ ರಾಶಿಯಲ್ಲಿದ್ದರೆ ಶನಿ ದಶ ರಾಹು ಭುಕ್ತಿಯಲ್ಲಿ ಅವರಿಗೆ ಸರ್ವೈಶ್ವರ್ಯ ಪ್ರಾಪ್ತಿ ಆಗ್ತತೆ. ಬಹಳ ಅಚೀವ್ಮೆಂಟ್ಸ್ ಮಾಡ್ತಾರೆ. ಇದ್ದಕ್ಕಿದ್ದಂಗ್ಲೇ ಓವರ್ ನೈಟ್ ಅಚೀವ್ಮೆಂಟ್ಸ್ ಅಂತಾರ ಅಂತಾರಲ್ಲ, ಇದ್ದಕ್ಕಿದ್ದಂಗ್ಲೇ ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ತಂದು ಭಾರತ ದೇಶದ ತುಂಬ ಪ್ರಸಿದ್ಧಿ ಆಗೋದು, ಇಲ್ಲಾಂದರೆ ಕುಂಭಮೇಳದಲ್ಲಿ ಯಾವುದೋ ಒಂದು ವಿಡಿಯೋ ವೈರಲ್ ಆಗಿ ಅವರು ಫಿಲ್ಮ್ ಆ್ಯಕ್ಟ್ರ್ ಸಮೇತ ಆಗ್ಬೋದು. ಮತ್ತು ಇನ್ನೊಂದು, ಸಡನ್ನಾಗಿ ಅವರಿಗೆ ಫಾರಿನ್ ಕಂಟ್ರಿಯಲ್ಲಿ ಜಾಬ್ ಸಮೇತ ದೊರೆತತೆ. ಈ ರಾಹು ಬಂದು ಈ ಮಿಡ್ಲ್ ಈಸ್ಟ್ ಕಂಟ್ರಿನ ಸೂಚಿಸ್ತಾರೆ. ದುಬೈ, ಕುವೈತು, ಓಮನ್ನು, ಅಲ್ಲಿ ರಾಹು ಬಂದು ಆ ಕಂಟ್ರಿಗಳನ್ನ ಸೂಚಿಸೋದ್ರಿಂದ ಶನಿದಶ ರಾಹು ಭುಕ್ತಿಯಲ್ಲಿ ಆ ಕಂಟ್ರಿನಾಗೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಜಾಬ್ ಆಪರ್ಚುನಿಟಿ ಬರ್ತಕ್ಕಂಥ ಚಾನ್ಸಸ್ಸು ಇರ್ತತೆ. ಮತ್ತು ಅವರು ಈ ಶನಿದಶ ರಾಹು ಭುಕ್ತಿಯಲ್ಲಿ ಅವರು ಬಹಳ ಅಚೀವ್ಮೆಂಟ್ ಮಾಡ್ತಾರೆ. ಇಂಟರ್ನ್ಯಾಷನಲ್ ಮ್ಯಾಗ್ಝಿನ್ಸಲ್ಲಿ ಅವ್ರ ನೇಮು ಇದ್ದಕ್ಕಿದ್ದಂಗೆ ಬಂದ್ಬಿಡ್ತತೆ. ಮತ್ತು ಆಕಸ್ಮಿಕವಾಗಿ ಅವರಿಗೆ ಮದುವೆ ಸಮೇತ ನಿಶ್ಚಯ ಆಗ್ಬೋದು. ಶನಿ ದಶ ರಾಹು ಭುಕ್ತಿಗೆ ಸಂಬಂಧಪಟ್ಟಂತೆ ನಮ್ಮ ಆಫೀಸಲ್ಲಿ ನಡೆದಂತಹ ಒಂದು ಘಟನೆಯನ್ನು ಜಾತಕ ವಿಶ್ಲೇಷಣೆಯ ಸಮೇತ ನಿಮ್ಮ ಮುಂದೆ ಇಡ್ತಿದ್ದೇನೆ.
ಪ್ರಿಯ ವೀಕ್ಷಕರೇ, ಈ ಶನಿ ದಶ ರಾಹು ಭುಕ್ತಿಗೆ ಸಂಬಂಧಪಟ್ಟಂತೆ ನಮ್ಮ ಆಫೀಸಲ್ಲಿ ರೀಸೆಂಟಾಗಿ ನಡೆದಿರ್ತಕ್ಕಂಥ ಘಟನೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇವರಿಗೆ ಶನಿ ಬಂದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಜಾತಕ, ಶನಿ ಬಂದು ಮೂಲ ತ್ರಿಕೋಣ ಕುಂಭದಲ್ಲಿ ಲಗ್ನಾಧಿಪತಿಯಾಗಿ ಧನಸ್ಥಾನದಲ್ಲಿದ್ದಾನೆ. ಸಿ ಇಲ್ಲೋಡಿ, ಶನಿ ಬಂದು ಮೂಲ ತ್ರಿಕೋಣ ಕುಂಭದಲ್ಲಿ ಇದ್ದರೆ ಶನಿ ದಶೆ ಅಂತ ಸ್ಟಾರ್ಟ್ ಆದರೆ ಅವರಿಗೆ ಭಾಳ ಒಳ್ಳೇದಾಗ್ತತೆ. ಬಟ್ ಅಂತರ್ಭುಕ್ತಿನ ನಾವು ಸ್ಟಡಿ ಮಾಡಬೇಕು. ಇಲ್ಲೋಡಿ, ಲಗ್ನ, ಈ ಮಕರ ಲಗ್ನದ ಜಾತಕ, ಮಕರ ಲಗ್ನದ ಜಾತಕ ಲಗ್ನಾಧಿಪತಿ ಶನಿ ಬಂದು ಧನಸ್ಥಾನದಲ್ಲಿ ಮೂಲ ತ್ರಿಕೋಣ ಕುಂಭದಲ್ಲಿದ್ದಾನೆ. ಓಕೆನಾ? ಇವರಿಗೆ ಇಲ್ಲಿ ಏನಾಗಿದೆ ಗೊತ್ತಾ, ಶನಿ ದಶೆ ಅಂತ ಎರಡು ಸಾವಿರದ ಹತ್ತರಲ್ಲಿ ಸ್ಟಾರ್ಟ್ ಆಯಿತು. ಶನಿ ದಶೆ ರಾಹು ಭುಕ್ತಿ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈಗೆ ಬಂತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈಗೆ ಅವರಿಗೆ ಶನಿ ದಶೆ ರಾಹು ಭುಕ್ತಿ ಅಂತ ಬಂತು. ಇಲ್ಲಿ ಸಿ, ನಾನು ಕಸರ್ ಮೂವ್ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ಶನಿ ಬ ಶನಿಯಿಂದ ರಾಹು ಬಂದು ಹತ್ತನೇ ಮನೆಯಲ್ಲಿದ್ದಾನೆ. ಓಕೆನಾ? ಶನಿಯಿಂದ ರಾಹು ಬಂದು ಹತ್ತನೇ ಮನೆಯಲ್ಲಿದ್ದಾನೆ. ಇಲ್ಲಿ ರಾಹು ನೋಡಿ, ರಾಹು ಪ್ಲೇಸ್ಮೆಂಟು ಅನುರಾಧ ನಕ್ಷತ್ರ, ಶನಿ ನಕ್ಷತ್ರದಲ್ಲೇ ಇದ್ದಾನೆ. ಓಕೆನಾ? ಮತ್ತೆ ರಾಹುವಿನ ಮೇಲೆ ಶನಿಯ ವಕ್ರದೃಷ್ಟಿ ಬಿದ್ದಿದೆ. ಶನಿಯ ವಕ್ರದೃಷ್ಟಿ, ಶನಿಯ ದಶಮ ದೃಷ್ಟಿ ರಾಹುವಿನ ಮೇಲೆ ಬಿದ್ದಿದೆ. ಮತ್ತು ರಾಹು ಬಂದು ಇಲ್ಲಿ ಲಾಭಸ್ಥಾನದಲ್ಲಿದ್ದಾನೆ. ಓಕೆನಾ? ಇವ್ರಿಗೆ ಏನಾಯ್ತು ಗೊತ್ತಾ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈಗೆ ಶನಿ ದಶೆ ರಾಹು ಭುಕ್ತಿ ಅಂತ ಸ್ಟಾರ್ಟ್ ಆಯಿತು. ಅವರಿಗೆ ನಾನು ನಾನು ಹೇಳಿದೆ, ನೋಡಪ್ಪ ನಿನಗೆ ಶನಿ ದಶೆ ರಾಹು ಭುಕ್ತಿ ಅಂತ ಸ್ಟಾರ್ಟ್ ಆಗಿದೆ, ಶನಿಯಿಂದ ರಾಹು ಬಂದು ಹತ್ತನೇ ಮನೆಯಲ್ಲಿ ಇದ್ದಾನೆ, ಮತ್ತು ನಿನಗೆ ರಾಹು ಮೇಲೆ ಶನಿ ದೃಷ್ಟಿ ಇದೆ, ಸ್ವಲ್ಪ ನಿನಗೆ ಎರಡು ಸಾವಿರದ ಇಪ್ಪತ್ತೇಳು ಮೇವರೆಗೂ ನಿನಗೆ ಸ್ವಲ್ಪ ಟೈಮ್ ಚೆನ್ನಾಗಿಲ್ಲ ಈ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ನೋಡಿ, ರಾಹು ಬಂದು ಲಾಭದ ಮನೆಯಲ್ಲಿದೆ. ಲಾಭ ಅಂತಂದರೆ ಹಣ ಅಂತಲೇ ತಗೋಬೇಕಾಗ್ತತೆ. ಲಾಭದ ಮನೆಯಲ್ಲಿ ಇರೋ ಇರೋ ಕಾರಣ ನಿಮಗೆ ಏನಾದರೂ ಸ್ವಲ್ಪ ಸಮಸ್ಯೆ ಆಗ್ತತೆ, ಹಣದ ವಿಚಾರದಲ್ಲಿ ಏನಾದರೂ ಮೋಸ ಹೋಗೋ ಚಾನ್ಸಸ್ ಇರ್ತತೆ ಅಂತ ಅಂದೆ ನಾನು. ಗುರುಗಳೇ, ನನಗೆ ಯಾವುದೋ ಒಂದು ಏಡೆಡ್ ಕಾಲೇಜಲ್ಲಿ ಕೆಲಸ ಆಗೋದಿದೆ, ಅವರಿಗೊಂದು ಹದಿನೈದು ಲಕ್ಷ ದುಡ್ಡು ಕೇಳ್ತಾ ಇದ್ದಾರೆ, ನಾನು ಕೊಟ್ಟು ಹೋಗ್ತೀನಿ ಗುರುಗಳೇ, ನನಗೆ ಮ್ಯಾರೇಜು ಮ್ಯಾರೇಜ್ ಮಾಡ್ಕೋಬೇಕು, ಅವರು ಸ್ವಲ್ಪ ಯಾವುದಾದ್ರೂ ಕೆಲಸ ಕೇಳ್ತಾರೆ ಹೆಣ್ಣಿನ ಕಡೆಯವರು, ಸೊ ನಾನು ಕೊಟ್ಟು ಹೋಗಿ ಕೊಟ್ಟು ಹೋಗ್ತಾ ಇದ್ದೀನಿ ಅಂತ ಅಂದೆ. ಇಲ್ಲಪ್ಪ, ದುಡ್ಡೇನು ಕೊಡೋಕ್ಕೆ ಹೋಗಬೇಡ, ಸ್ವಲ್ಪ ಎರಡು ಸಾವಿರದ ಇಪ್ಪತ್ತೇಳು ಮೇವರೆಗೂ ಸ್ವಲ್ಪ ಸುಮ್ಮನಿರು, ಆಮೇಲೆ ಶನಿ ದಶೆ ಗುರುಭುಕ್ತಿ ಅಂತ ಬರ್ತತಲ್ಲ, ಅವಾಗ ನಿನಗೆ ಪ್ರೊಫೆಷ್ನಲ್ ಲೈಫು ಮ್ಯಾರಿಡ್ ಲೈಫು ಎರಡು ಸೆಟ್ಲ್ಮೆಂಟ್ ಆಗ್ತತೆ ಅಂತಂದೆ ನಾನು. ಇವಾಗ ಸದ್ಯಕ್ಕೆ ನೀನು ದುಡ್ಡು ಕೊಟ್ಟು ಮೋಸ ಹೋಗಬೇಡ ಅಂತಂದೆ. ಅವನಿದ್ದು ಸುಮ್ಮನೆ ಬೇಜಾರಾಗೇ ಹೋದ, ಇವರೇನು ಇವ್ರು ಒಳ್ಳೇದಕ್ಕೆ ಈ ಥರ ಬೇಡ ಅಂತಾರಲ್ಲ ಅಂತ. ಸೊ ಹೋದ, ಅಲ್ಲಿ ಯಾವುದೋ ಒಂದು ಏಡೆಡ್ ಕಾಲೇಜ್ಗೆ ಅದೇನೋ ಜಾಯಿಂಟ್ ಅಕೌಂಟು ಅದು ಏನೋ ಮಾಡಿಸಿ ದುಡ್ಡು ಕೊಟ್ಟ. ದುಡ್ಡು ಕೊಟ್ಟಾದಮೇಲೆ ಅವನು ದುಡ್ಡಿಸ್ಕೊಂಡವನು ಆರು ತಿಂಗಳಾದರೂ ಪತ್ತೆ ಇಲ್ಲ, ಪೊಲೀಸ್ ಕೇಸ್ ಕೊಟ್ಟರು ಪತ್ತೆ ಇಲ್ಲ, ಬೇರೆ ಏನೂ ಪತ್ತೆ ಇಲ್ಲ. ಅವನಿಗೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಕಳ್ಕೊಂಡ. ನಾನು ಹೇಳ್ದೆ, ನಿನಗೆ ಶನಿ ದಶೆ ರಾಹು ಭುಕ್ತಿ ನಡೀತಾ ಇದೆ, ದಯವಿಟ್ಟು ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗೋಕೆ ಹೋಗಬೇಡ ಅಂತ ಹೇಳಿದೆ. ಅವ್ನು ಕೊಟ್ಟು ಕಳ್ಕೊಂಡ. ಸೊ ಇದಕ್ಕೆ ಸ್ವಲ್ಪ ಕಾಮನ್ ಸೆನ್ಸ್ ಆಗಿರ್ತಕ್ಕಂಥ ಪರಿಹಾರನ ನಾವು ಬಳಸ್ಕೋಬೇಕಾಗ್ತತೆ. ಆಕ್ಸಿಡೆಂಟ್ ಆಗ್ತತೆ, ಹೋಗಬೇಡಿ ಅಂತಂದರೆ ಹೋಗ್ಬಾರ್ದಷ್ಟೇ. So the these are all the common things we have to follow up. ನೋಡಿ, ಶನಿ ದಶ ರಾಹು ಭುಕ್ತಿ ಯಾವ ರೀತಿ ತೊಂದರೆ ಮಾಡ್ತತಂತ. ಶನಿ ದಶ ರಾಹು ಭುಕ್ತಿಗೆ ನಾನು ಪರಿಹಾರನ ನಾನು ಸೂಚಿಸ್ತೀನಿ.
ಶನಿದಶ ರಾಹುಭುಕ್ತಿಯಲ್ಲಿ ಕೆಟ್ಟದಾಗ್ತಕ್ಕಂತಹ ಮುನ್ಸೂಚನೆ ಏನಾದರೂ ಜಾತಕದಲ್ಲಿ ಕಂಡು ಬಂದರೆ ಶನಿದಶ ರಾಹುಭುಕ್ತಿಗೆ ನಮ್ಮ ಗ್ರಂಥಗಳಲ್ಲಿ ಅದ್ಭುತವಾದಂತಹ ಪರಿಹಾರನ ನಾವು ಸೂಚಿಸಿದ್ದಾರೆ. ಯಾರಿಗೆ ಶನಿದಶ ರಾಹುಭುಕ್ತಿ ನಡೀತಿರ್ತತೋ, ಶನಿಯಿಂದ ರಾಹು ಪರಸ್ಪರ ಕೆಟ್ಟ ಸ್ಥಾನಗಳಲ್ಲಿದ್ದರೆ, ಶನಿದಶ ರಾಹು ಭುಕ್ತಿ ಕೆಟ್ಟ ಫಲಗಳನ್ನು ಕೊಟ್ಟರೆ ಅದಕ್ಕೆ ಒಂದು ಪರಿಹಾರವಾಗಿ ಶನಿಗೆ ನಾವು ಶಿವಪ್ರಿಯಾಹ ಅಂತ ಕರಿತೀವಿ. ಶನಿದಶ ರಾಹು ಭುಕ್ತಿಯ ಕೆಟ್ಟ ಪರಿಣಾಮಗಳನ್ನು ತಡೆಗಟ್ಟುವುದಕ್ಕೆ ಪರಿಹಾರವಾಗಿ ಬೆಳಗ್ಗೆ ನೂರ ಎಂಟು ಸತಿ, ಸಾಯಂಕಾಲ ನೂರ ಎಂಟು ಸತಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಬೇಕು. ಮಹಾಮೃತ್ಯುಂಜಯ ಮಂತ್ರ ನಿಮಗೆಲ್ಲ ಗೊತ್ತಾಗಿದೆ ಗೊತ್ತಿದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತತ್ ಅಂತ ಅದು ಬರ್ತತೆ. ಆ ಯಾವುದು ಮಹಾಮೃತ್ಯುಂಜಯ ಮಂತ್ರವನ್ನು ನೀವು ಜಪ ಮಾಡಬೇಕಾಗ್ತದೆ. ಅದು ಇಂಟರ್ನೆಟ್ಟಲ್ಲಿ ಎಲ್ಲಾದರೂ ನೋಡಿದ್ರೆ ನಿಮಗೆ ಎಲ್ರಿಗೂ ಯೂಟ್ಯೂಬಲ್ಲಿ ಸಮೇತ ಅದು ಸಿಗ್ತತೆ. ಓಕೆ, ಸಾಧ್ಯವಾದರೆ ಒಳ್ಳೆಯ ಋತ್ವಿಕರನ್ನು ಕರೆಸಿ ಮಹಾಮೃತ್ಯುಂಜಯ ಹೋಮವನ್ನು ಮಾಡಿಸ್ಬೇಕು. ಒಳ್ಳೆಯ ಋತ್ ಒಳ್ಳೆಯ ಪ್ಯೂರ್ ಋತ್ವಿಕರನ್ನು ಕರೆಸಿ ಮಹಾಮೃತ್ಯುಂಜಯ ಹೋಮವನ್ನು ಮಾಡಿಸಿದರೆ ಶನಿದಶ ರಾಹು ಭುಕ್ತಿ ಎಫೆಕ್ಟು ಸ್ವಲ್ಪ ಕಮ್ಮಿ ಆಗ್ತತೆ. ಆ ಜಾತಕದಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗೋ ಸೂಚನೆ ಇದ್ದರೆ ಆಕ್ಸಿಡೆಂಟ್ ಆಗೋದು ಅದು ತಡೀತತೆ. ಇಲ್ಲದಿದ್ದರೆ ನಾಗಪೂಜೆ ಮಾಡಿಸ್ಬೇಕು. ಇವೆಲ್ಲ ಸಾಧ್ಯ ಆಗಲಿಲ್ಲ ಅಂತಂದರೆ ರಾಹು ಅಥವಾ ಶನಿ ಮಂತ್ರ ಜಪವನ್ನು ಈವ್ನಿಂಗ್ ಟೈಮು, ರಾಹು ನವಗ್ರಹ ಮಂತ್ರ ಮತ್ತು ಶನಿ ನವಗ್ರಹ ಮಂತ್ರ ಈವ್ನಿಂಗ್ ಟೈಮ್ನ ದಕ್ಷಿಣಾಭಿಮುಖ ಮೈ ಮೇಲೆ ಒಂದು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡು ನೂರ ಎಂಟು ಸತಿ ಜಪ ಮಾಡಬೇಕು. ರಾಹು ಮಂತ್ರ ನಿಮಗೆ, ರಾಹುದ ನವಗ್ರಹ ಮಂತ್ರ ನಿಮಗೆ ಗೊತ್ತಿದೆ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ ಅಂತ ಬರ್ತತೆ. ಮತ್ತು ಈ ಶನಿ ಮಂತ್ರ ಬಂದು ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ ಅಂತ ಆ ರ ಶನಿ ಮಂತ್ರ ಆಗಲಿ ರಾಹು ನವಗ್ರಹ ಮಂತ್ರ ಆಗಲಿ ದಕ್ಷಿಣಾಭಿಮುಖ ಸಾಯಂಕಾಲ ನೂರ ಎಂಟು ಸತಿ ಜಪ ಮಾಡಬೇಕು. ಮೈ ಮೇಲೆ ಒಂದು ಕಪ್ಪು ಬಟ್ಟೆ ಹಾಕೊಂಡು ಜಪ ಮಾಡಬೇಕು. ಮತ್ತು ಶನಿ ದಶ ರಾಹು ಭುಕ್ತಿ ಕೆಟ್ಟದಾಗಿರ್ತತೆ ಅಂತ ಗೊತ್ತಾದರೆ ಅನಾಥರಿಗೆ ಮತ್ತು ವೃದ್ಧ ವೃದ್ಧರಿಗೆ ಅನ್ನದಾನ ಮಾಡುವುದರಿಂದ ಶನಿ ದಶ ರಾಹು ಭುಕ್ತಿಯ ನೆಗೆಟಿವ್ ಎಫೆಕ್ಟ್ನ ನಾವು ಸ್ವಲ್ಪ ಕಮ್ಮಿ ಮಾಡ್ಬೋದು ವೀಕ್ಷಕರೇ. ವೀಕ್ಷಕರೇ, ಇಷ್ಟು ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ನಿಮಗೆ ಮುಗಿಸ್ತಾ ಇದ್ದೇನೆ. ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿರಂತರ ವೈಜ್ಞಾನಿಕ ಮಾಹಿತಿಗಳಿಗಾಗಿ ನೀವು ನನ್ನ ಕಚೇರಿಯನ್ನು ಸಂಪರ್ಕಿಸ್ಕೋಬೋದು.
ವೀಕ್ಷಕರೇ, ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.